Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಡದೆ ನೋಡ್ತಾ ಇದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನನ್ನ ಫ್ರೆಂಡ್ ಕುಮಾರ ಅಂತ ಅಂದ್ಬಿಟ್ಟು ನಮ್ಮನೆ ಹತ್ರನೇ ಐರನ್ ಅಂಗಡಿ ಇಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಐರನ್ ಕೂಡ ಮಾಡ್ತಾರೆ ಅವರು. ನಂದು ಸ್ವಲ್ಪ ಅಂಗಡಿ ಇದು ವಿಡಿಯೋ ಮಾಡಿ ಹಾಕು ಅಂತಂದರು, ಹಾಗಾಗಿ ಮಾಡ್ತಾಯಿದ್ದೀನಿ. ತನುಜ ಡ್ರೈ ಕ್ಲೀನರ್ಸ್ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ರೇಷ್ಮೆ ಸೀರೆ ಆಗಿರ್ಬೋದು, ಹಾಗೆಯೇ ವಾಟರ್ ಪ್ರೂಫ್ ಸ್ಯಾರಿ ಯಾವುದೇ ಆಗಿರ್ಬೋದು, ತುಂಬ ಚೆನ್ನಾಗಿ ಡ್ರೈ ಕ್ಲೀನರ್ ಮಾಡಿ ಐರನ್ ಕೂಡ ಮಾಡಿಕೊಡ್ತಾರೆ. ಸ್ಟೀಮ್ ಅವೈಲಬಲ್ ಕೂಡ ಇದೆ. ಹಂಗಾಗಿ ನೆಲಮಂಗಲ ಮತ್ತು ಗಣೇಶನ ಗುಡಿ ಸುತ್ತಮುತ್ತ ಇರೋ ಜನಗಳು ಬಂದು ಇವ್ರ ಹತ್ರನೇ ಐರನ್ಗೆ ಬಟ್ಟೆಗಳನ್ನ ಕೊಡಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ.
ಚೆನ್ನಾಗಿ ಅಂಗಡಿ ಅಂಗಡಿ ಇಂಪ್ರೂವ್ ಮಾಡೋಣ ಅಂತ.
ಈಗ ನಾವು ಊರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಬಸ್ ಸ್ಟಾಪಲ್ಲಿ ಕೂಡ ಇದ್ದೀವಿ. ನಾವು ಬಸ್ಸಲ್ಲೇ ಹೋಗುವಂಥದ್ದು. ನಮ್ಮೂರಿಗೆ ಒಂದೇ ಬಸ್ ಇರೋದ್ರಿಂದ ಅದು ಒಂಬತ್ತು ಗಂಟೆಗೆ ಹೋಗ್ಬಿಟ್ಟಿದ್ವಿ. ನಮ್ಗೆ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ದಾಬಸ್ಪೇಟೆ ಬಸ್ ಹತ್ತಿದ್ವಿ. ದಾಬಸ್ಪೇಟೆಗೆ ಹೋಗಿ ಅಲ್ಲಿಂದ ನಾವು ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ವಿ. ತುಂಬ ರಶ್ ಕೂಡ ಇತ್ತು, ನಿಂತ್ಕೊಂಡೇ ಬಂದ್ವಿ.
ದಾಬಸ್ಪೇಟೆಯಿಂದ ಮುಂದೆ ನಡ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ಫ್ರೆಂಡ್ಸ್ ಎಲ್ಲರೂ ನಡ್ಕೊಂಡು ಹೋಗ್ತಿದ್ರೆ ನಮ್ಮ ನಮ್ಮ ಅಕ್ಕ ಮಾವಿನಕಾಯಿ ತಿನ್ಕೊಂಡು ಕೂತಿರೋದು ನೋಡಿ, ತಿನ್ಕೊಂಡು ಬರ್ತಾ ಇರೋದು ನೋಡಿ. ಅದು ಒಂದ ಒಂದ ಒಂದ್ ಪೀಸ್ ಅಲ್ಲ, ಇಡೀ ಮಾವಿನಕಾಯಿ ಎಣ್ಣೆ, ಮಾವಿನಕಾಯಿ.
ಇವಾಗ ನಾವು ಡಾಬಸ್ಪೇಟೆಯಲ್ಲಿ ಇದ್ದೀವಿ. ದೊಡ್ಡಬಳ್ಳಾಪುರ ಬಸ್ ಸ್ಟಾಪಲ್ಲಿ ನಿಂತ್ಕೊಂಡಿದ್ದೀವಿ. ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ದೊಡ್ಡಬಳ್ಳಾಪುರ ಬಸ್ ಹತ್ತಿ ನಾವು ಉಳ್ಕುಂಟೆ ಸ್ಟಾಪಲ್ಲಿ ಇಳಿಬೇಕು. ಹಾಗಾಗಿ ಫೈನಲಿ ಈಗ ಉಳ್ಕುಂಟೆ ಬಸ್ ಸ್ಟಾಪಿಗೆ ಬಂದು ಇಳಿದ್ವಿ. ನಮ್ಮೂರಿಗಿನ್ನೂ ಸ್ವಲ್ಪ ದೂರ ಹೋಗಬೇಕು. ಹಾಗಾಗಿ ನಮ್ಮ ಭಾವ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ವೆಯ್ಟ್ ಕೂಡ ಮಾಡಿಕೊಂಡು ನಾವು ಅಲ್ಲೇ ಬಸ್ ಸ್ಟಾಪಲ್ಲಿ ಕುತ್ಕೊಂಡಿದ್ವಿ. ಫೈನಲಿ ಬಂದರು. ಇವಾಗ ನೋಡ್ತಾ ಇರ್ಬೋದು ನೀವು, ನಾವೀಗ ಹೋಗ್ತಾ ಇದ್ದೀವಿ.
ಏನ್ ಬಿಟ್ಟು ಬಿಡೋದು?
ಏ ನಿನಗೇನು ಅರ್ಥ ಆಗ್ತಿಲ್ಲ, ನ್ಯೂಟ್ರಲ್ ಇಲ್ಲ, ಗೇರಲ್ಲಿ ಐತೆ.
ತಿಗ ಮುಚ್ಚು ಕೂತ್ಕೊ, ನೀನ್ ಯಾವನ ಮಾತಾಡ್ತಾಳ.
ಬರ್ತಾ ದಾರಿನಲ್ಲಿ ಎಲೆ ಅಡಿಕೆ ಮತ್ತು ಜ್ಯೂಸನ್ನ ತರೋದಕ್ಕೆ ಅಂತ ಹೋಗಿದ್ರು. ಅಲ್ಲಿ ಎಲೆ ಅಡಿಕೆ ಮತ್ತು ಜ್ಯೂಸನ್ನ ತೊಗೊಂಡು ನಾವು ಬಂದ್ವಿ. ಆಗಲೇ ಆಲ್ರೆಡಿ ಎಲ್ಲರೂ ಹೊಲ್ದ ಹತ್ರ ಬಂದ್ಬಿಟ್ಟಿದ್ರು. ನಾವು ಕೂಡ ಇವಾಗ ಬಂದ್ವಿ.
ಯಾರಪ್ಪ ಅದು ಲಶ್?
ದೊಡ್ಡನಾತ ಆತ ಸಣ್ಣ ಆತ ನಮ್ಮ ಶಿಷ್ಯ.
ಬೇಕಮ್ಮ?
ಸಣ್ಣಗೆ ಇರೋದು, ಸಣ್ಣ ಆಗ್ಬಿಟ್ಟವ್ನ ಯಾಕೋ ಈ ನಡುವೆ. ಏನಮ್ಮ ಒಂದ್ ತುತ್ತು ಸರಿ ತಿನ್ನಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ಕಾ ಪ್ರೇಮಕ್ಕ ಅವರು ನಾಯಿಗೆ ಮುತ್ತಿಕ್ಸವ್ರೆ, ಜ್ಯೂಸ್ ಕುಡಿಸ್ತವ್ರೆ.
ನಾವು ಏನಕ್ಕೆ ಊರಿಗೆ ಬಂದಿದ್ದೀವಿ ಅಂತ ಅಂದರೆ, ಇಲ್ಲಿ ವರ್ಷಕ್ಕೊಂದ್ಸರಿ ನಾವು ಚೌಡೇಶ್ವರಿನ ಮಾಡುವಂಥದ್ದು. ಹಾಗಾಗಿ ಚೌಡೇಶ್ವರಿ ದೇವ್ರನ್ನ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾವು ಊರಿಗೆ ಬಂದಿರುವಂಥದ್ದು. ನೋಡಿ, ಇಲ್ಲಿ ಹೊಂಗೆ ಸೊಪ್ಪಿನಿಂದ ಚಪ್ರನ ಹಾಕಿದ್ದಾರೆ. ಹಾಗೆಯೇ ಚೌಡೇಶ್ವರಿ ದೇವಿ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಎಲ್ಲವನ್ನು ಕೂಡ ರೆಡಿ ಮಾಡಿಬಿಟ್ಟು ಬಾಳೆ ಎಲೆನ ಹಾಕಿ ಅದರ ಮೇಲೆ ಮೊಸರನ್ನ ಎಡೆ ಇಡುವಂಥದ್ದು.
ಕೋಳಿ ತಂಬರ್.
ಎಡೆ ಇಟ್ಬಿಟ್ಟು ಪೂಜೆನ ಮಾಡ್ತಾ ಇರುವಂಥದ್ದು. ಇದು ಮೊದಲನೇ ಪೂಜೆ ಅಂತಲೇ ಹೇಳ್ಬೋದು. ಮೊದಲನೇ ಸ ಮೊದಲನೇ ಪೂಜೆ ಬಾಳೆ ಎಲೆ ಮೇಲೆ ಮೊಸರನ್ನನ ಎಡೆ ಹಾಕ್ಬಿಟ್ಟು ಪೂಜೆನ ಮಾಡುವಂಥದ್ದು. ಇನ್ನು ಎರಡನೇ ಪೂಜೆನೂ ಕೂಡ ಇದೆ. ನಾನು ಮುಂದೆ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಯಾವ ರೀತಿ ಎರಡನೇ ಪೂಜೆನ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ಮೊದಲನೇ ಪೂಜೆಗೆ ಮೊಸರನ್ನ ಎಡೆ ಇಟ್ಬಿಟ್ಟು ಹಾಗೆಯೇ ಕೋಳಿನೂ ಕೂಡ ತಗೊಬಂದು ಕೋಳಿಗೆ ದೇವಿಗೆ ಒಪ್ಪಿಸುವಂಥದ್ದು.
ಏ ಅರ್ಜನ್ ಐತೆ.
ಯಾವ ರೀತಿ ಅಂತಂದರೆ, ಕೋಳಿನ ಹಾಗೆ ಅರಿಶಿನ ಕುಂಕುಮ ನೋಡ್ತಾ ಇರ್ಬೋದು ನೀವು.
ಏ ಮುನ್ರಾಜ್ ಸರ್ ಕೊಟ್ರು.
ಅರಿಶಿನ ಕುಂಕುಮ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ತಲೆ ಮೇಲೆ ನೀರನ್ನ ಕೂಡ ಹಾಕ್ತಾರೆ. ಅದು ಹಿಂಗೆ ಕೊಡ್ಬೋದ್ರೆ ಒಪ್ಪಿಗೆ ಕೊಡಬೇಕು ದೇವರು.
ಏ ಹ್ಞೂ.
ದೇವಿ ಒಪ್ಪಿಗೆ ಕೊಟ್ಟಾದ್ಮೇಲೆ ಅದನ್ನು ಕಟ್ ಮಾಡುವಂಥದ್ದು. ಹಾಗಾಗಿ ನೋಡಿ, ಈಗ ಪೂಜೆ ಮಾಡಿಬಿಟ್ಟು ಕೋಳಿಗೂ ಕೂಡ ಊದ್ಕಡ್ಡಿ ಹೊಗೆನೂ ಸ್ವಲ್ಪ ಕೊಡ್ತಾರೆ. ಕೊಟ್ಬಿಟ್ಟು ಅದು ತಲೆನ ಹಿಂಗೆ ಕೊಡೋದ್ರೆ ಒಪ್ಪಿಗೆ ಆಯಿತು ಅಂತ ಅಂದ್ಬಿಟ್ಟು, ಒಪ್ಪಿಗೆ ಆಯಿತು ಅಂತಂದರೆ ಕೋಳಿನ ಕಟ್ ಮಾಡುವಂಥದ್ದು. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಮಾಡ್ತಾಯಿದ್ದಾರೆ ನೋಡಿ. ತೀರ್ಥ ಕೂಡ ತಲೆ ಮೇಲೆ ಹಾಕ್ತಾ ಇದ್ದಾರೆ. ಆ ತೀರ್ಥನ ಹಾಕಿ ನೋಡಿ ಈ ರೀತಿ ಕೊಡುವುದ್ರೆ ಅದು ದೇವಿ ಒಪ್ಕೊಂಡಿದ್ದಾಳೆ ಅಂತ ಅಂತ ಅರ್ಥ. ಹಾಗಾಗಿ ಅದು ಕೊಡುವವರೆಗೂ ಕೋಳಿನ ಕಟ್ ಮಾಡೋದಿಲ್ಲ. ಇವಾಗ ನೋಡಿ ಅದು ಕೊಡುತ್ತು, ನೀವು ನೋಡಿದ್ರಲ್ವ. ಹಾಗಾಗಿ ಈಗ ನೋಡಿ ಕಟ್ ಮಾಡ್ತಾ ಇರುವಂಥದ್ದು. ಕಟ್ ಮಾಡಿಬಿಟ್ಟು ಅದ್ರ ತಲೆನ ದೇವಿಗೆ ನೈವೇದ್ಯ ಅಂತ ಅಂದ್ಬಿಟ್ಟು ದೇವಿ ದೇವಿ ಮುಂದೆ ತಲೆನ ಇಟ್ಟು ಕೋಳಿನಾಗೆ ರಕ್ತ ಅಂದರೆ ಶಾಂತಿ, ದೇವಿಗೆ ಶಾಂತಿ ಕೊಡುವಂಥದ್ದು ಅಂತಲೂ ಹೇಳ್ಬೋದು. ತಲೆನ ದೇವ್ರ ಮುಂದೆನೇ ಎಡೆ ಇಡುವಂಥದ್ದು. ಹಾಗೆಯೇ ಇನ್ನು ಮಿಕ್ಕಿದ ಕೋಳಿನ ತಗೊಬಂದು ಕಟ್ ಮಾಡಿಬಿಟ್ಟು ಅದರಲ್ಲಿ ಸಾಂಬಾರನ್ನ ಮಾಡಿ ದೇವಿಗೆ ಎಡೆನ ಇಡುವಂಥದ್ದು ಫ್ರೆಂಡ್ಸ್.
ಅದಕ್ಕೆ ಹೇಳ್ತಾವ್ನು ಇವಾಗ ಬಾ, ಕರ್ದಿದಾಗ ಬರಕ್ಕಾಗಲ್ಲ.
ಚಿಕ್ಕಮಗಳೂರು ನಮ್ಮ ಫ್ರೆಂಡ್ ಹೋಗೋಣ ಆದಿತ್ಯ ಇರು ತೋರಿಸ್ತೀನಿ.
ಮಂತ್ರಾಲಯಕ್ಕೆ ನಮ್ಗೆ ಕರ್ದಿರ್ಲಿಲ್ಲ ಹೋದಿನಿ.
ಕಾರಲ್ಲೆಲ್ಲ ಟ್ರೈನಲ್ಲಿ ಇನ್ನ ಬೇಗ ಸಾಕ್ಬೇಕಾದ್ರೆ ಕಾರಲ್ಲಿ ಇನ್ನ ಸಾಕ್ಬೇಕಾಗೋಯ್ತು.
ಹೌದಾ?
ನೋಡಿ, ಇಲ್ಲಿ ಎಲ್ಲರೂ ಟ್ರಿಪ್ ಪ್ಲಾನ್ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಹೇಳಿ ಪ್ಲಾನ್ ಕೂಡ ಮಾಡ್ತಾ ಇದ್ದಾರೆ.
ನಮ್ಮನೆ
ಏನೇನು ಮಾತಾಡ್ತಾರೆ ಅನ್ನೋದನ್ನ ನೀವೇ ಕೇಳಿಸ್ಕೊಳ್ಳಿ.
ಟಿವಿಯಾಗ ತೋರ್ಸ್ತಾರಲ್ಲ, ಅವಾಗ ನಾವೊಂದಿನ ಹೋಗ್ ಬರ್ಬೇಕು ಅಂತ ಹೇಳಿ ನಾನು ಮಗಿ ಕೈ ಮುಕ್ಕೊಂಡಿದ್ದೀನಿ ಮೊನ್ನೆ ಜ್ವರ ಬಂದಿತ್ತು.
ಒಂದು ದಿವಸನೂ ನೋವು ಬಂದಿಲ್ವೇನೋ?
ಬಂದಿತ್ತು, ಆ ಔಷಧಿ ತಗೊಂಡಾಗಿಂದ ಬಂದಿಲ್ಲ.
ಮತ್ತೆ ಈಗ ಚಿಕನ್ ನಿನಗೆ?
ನಾನು ಚಿಕನ್ ತಿನ್ನಲ್ಲಪ್ಪ ಇವಾಗ. ಅದು ಔಷಧಿ ತಗೊಂಡಾಗಿಂದ ತಿನ್ಬೇಡ ಅಂತ ಹೇಳೋರು.
ಇಲ್ಲ.
ಏನು ತಿಂದಿಲ್ಲ ನಾನು. ಕಿಡ್ನಿ ಕಿಡ್ನಿ
ಏಯ್ ಕಿಡ್ನಿ ಹಿಂದೆ.
ಅಮ್ಮ ಕಿಡ್ನಿ ಇಲ್ಲ ಅಂತ ಇರೋದು.
ಏ ಯಾರಕ್ಕ?
ಕಿಡ್ನಿ ಇರೋದು ಇಲ್ಲಿ.
ಕಿಡ್ನಿಲಲ್ಲ,
ಕಿಡ್ನಿ
ಕಿಡ್ನಿ ಹಿಂದೆ ಇರ್ತವ.
ಇಲ್ಲಿ ಸೈಡಲ್ಲೇ ಇರೋದು.
ಪಿತ್ತಕೋಶ ಇಲ್ಲಿ.
ಅಮ್ಮ ಕಿಡ್ನಿ ಇಲ್ಲಿರೋದಂತೆ.
ನಾಟಿ ಔಷಧಿ ತಗೊಂಡು ಇಪ್ಪತ್ತು
ನಂಗೆ ನೋವು ಇರೋದು.
ಈಗ ತಗೊಳಂಗಿಲ್ವಾ?
ನೋವು ಇಲ್ಲ ನಂಗೆ.
ಹ್ಞೂ.
ಮತ್ತೆ ಈಗ ಊಟ ನಿಮ್ಗೆ ತಿಳಿಸಾರಲ್ಲಿ ಊಟ ಮಾಡಿದ್ರೆ ನಾವು
ಮೊನ್ನೆ
ಇಲ್ಲ, ರಸ ಹೇಳ್ಕೊಂಡಿರಲ್ವಾ?
ಏನಾಗಲ್ಲ ಬಿಡೋಣ ಅದಕ್ಕೆ.
ಜಾಸ್ತಿ ಬರ್ತದ ಹಂಗಾದ್ರೆ.
ಯಾವ ಔಷಧಿ ತಗೊಂಡಿದ್ದೀನಲ್ಲ, ಮೊಟ್ಟೆ ತಿನ್ಬೋದು.
ವೆಜ್ ಅದು ಪ್ಯೂರ್ ವೆಜ್ ಬಿಡು.
ಹಾ?
ಫಿಶ್ ಒಳ್ಳೇದಣ್ಣ, ತಿನ್ನೋಣ.
ತಿನ್ಬೋದು, ಆದ್ರೆ ಇವು ಚಿಕನ್ ಮಟನ್ ಬೊಜ್ಜಿನ ಐಟಮ್ಸ್ ಏನು ತಿನ್ನಂಗಿಲ್ಲ.
ನೋಡಿ, ಇಲ್ಲಿ ಕಿಡ್ನಿ ಸ್ಟೋನ್ ಬಗ್ಗೆನೂ ಸ್ವಲ್ಪ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ನಮ್ಮ ಹರೀಶಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಕಿಡ್ನಿ ಸ್ಟೋನ್ ಆಗಿಬಿಟ್ಟಿತ್ತು. ಹಂಗಾಗಿ ಅದ್ರ ಬಗ್ಗೆ ಡಿಸ್ಕಸ್ ಕೂಡ ಮಾಡ್ತಾಯಿದ್ರು. ಯಾಕೆಂದರೆ ನಾನ್ ವೆಜ್ ಮಾಡ್ತಾ ಇರೋದ್ರಿಂದ ಅವನೇನು ನಾನ್ ವೆಜ್ಜು ತಿನ್ನೋದಿಲ್ಲ ಕಿಡ್ನಿ ಸ್ಟೋನ್ ಆಗಿರೋದ್ರಿಂದ. ಹಾಗಾಗಿ ಹಾಗೆಯೇ ನಾನು ಪೂಜೆನ ಮಾಡಿರಲಿಲ್ಲ ದೇವರಿಗೆ, ಹಾಗಾಗಿ ಪೂಜೆನ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಬಂದು ಪೂಜೆನ ಮಾಡ್ತಾ ಇರುವಂಥದ್ದು. ಯಾವ ರೀತಿ ಪೂಜೆನ ಮಾಡೋದು ಅಂತ ಅಂದ್ಬಿಟ್ಟು ನಾನು ಹಿಂದೆಯೇ ಹೇಳಿದ್ದೀನಿ. ಆ ಪೂಜೆನ ಮೊದಲು ಮಾಡಿದರು. ಎರಡನೇ ಪೂಜೆ ಮಾಡಬೇಕಾದ್ರೆ ನಾನು ಮುಂದೆ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಯಾವ ರೀತಿ ಪೂಜೆ ಮಾಡೋದು ಅಂತ ಅಂದ್ಬಿಟ್ಟು. ಹಾಗಾಗಿ ಪೂಜೆನ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಪೂಜೆನ ಮಾಡ್ತಾ ಇರುವಂಥದ್ದು. ನಾನು ಕಾವ್ಯ ಇಬ್ಬರು ಕೂಡ ಪೂಜೆನ ಮಾಡಿ ಆ ದೇವಿ ಆಶೀರ್ವಾದ ಕೂಡ ನಾವು ಇಲ್ಲಿ ಪಡ್ಕೊಂಡ್ವಿ. ಹಾಗೆಯೇ ಇಲ್ಲಿ ನಮ್ಮ ಮನೆ ಹತ್ರ ಇರೋ ಕುಮಾರ ಕೂಡ ಬಂದಿದ್ದರು, ಅವ್ರಿಗೂ ಕೂಡ ಹೇಳಿದ್ವಿ. ಹಂಗಾಗಿ ಅವರು ಕೂಡ ಬಂದಿದ್ದರು. ಅವ್ರು ಸ್ವಲ್ಪ ಲೇಟಾಗಿ ಬಂದರು. ಫಸ್ಟ್ ನಾವು ಫಸ್ಟೇ ಬಂದಿದ್ವಿ, ಅವರು ಸ್ವಲ್ಪ ಲೇಟಾಗಿ ಬಂದಿದ್ದರು. ಹಾಗೆಯೇ ಏನೋ ಸ್ವಲ್ಪ ನಮ್ಮ ಆಂಟಿ ಹತ್ರ ಗಂಡು ಹೆಣ್ಣು ವಿಚಾರದ ಬಗ್ಗೆನೇ ಇಲ್ಲಿ ಡಿಸ್ಕಸ್ ಕೂಡ ಇಲ್ಲಿ ಮಾಡ್ತಾವ್ರೆ. ಯಾವ ರೀತಿ ಮಾಡ್ತಾವ್ರೆ ಅಂತ ಅನ್ನೋದು ಗೊತ್ತಾಗ್ತಿಲ್ಲ. ಏನೋ ಮಾತಾಡಿಕೊಂಡು ಕುತ್ಕೊಂಡಿದ್ದಾರೆ, ಹರಟೆ ಕೂಡ ಮಾಡಿಕೊಂಡು ಕುತ್ಕೊಂಡಿದ್ದಾರೆ.
ಅವನೇ ಫೋನ್ ಮಾಡ್ದೆ ನಾನು.
ಒಂದು ನಿಮಿಷ, ಈಗ ನಾನು ಇಲ್ಲಿದ್ದೀನಿ. ಒಂದು ಮನೆ ಊಟ ಮಾಡಿ ಜೀವನ ಮಾಡ್ಬೋದೇ ಹೊರ್ತು ಇದಿಲ್ದಿರ ಏನು ಮಾಡೋದು?
ಏನ್ ಮಾಡ್ತೀರಾ? ಜಮೀನ್ ಕಟ್ಕೊಂಡು ಏನ್ ಮಾಡ್ತೀರಾ ಅಂತ ಕೇಳ್ತಾ ಇರೋದು.
ದುಡಿಬೇಕು ಅಣ್ಣ, ಜೀ ದುಡಿಬೇಕು, ತಿನ್ಬೇಕಲ್ವಾ?
ಏ ದಡ್ಡ, ನಾನು ಹೇಳ್ತೀನಿ ಕೇಳು. ಕೃಷ್ಣಪ್ಪನ ಹೆಂಡ್ರವಳಲ್ಲ, ಎಷ್ಟು ಕೊಡ್ಬೋದು ಅವ್ರ ಅಪ್ಪ ಅವ್ರ ಅಮ್ಮ ಅಂತಂದಿರು?
ಎಷ್ಟು ಬೇಕಾದ್ರೂ ಕೊಡ್ತಾರೆ.
ಎಷ್ಟು ಕೋಟಿ ಕೊಡ್ತಾರೆ?
ಈಗ ಜಮೀನು ಸುಮಾರು ಒಂದು ಐದಾರು ಕೋಟಿ ಜಮೀನು ಮಾಡೋರು.
ಒಂದು ನಿಮಿಷ, ಕೃಷ್ಣಪ್ಪನ ಮಗನಿಗೆ ಅವ್ರ ಅಮ್ಮ ಅವ್ರ ಹೆಂಡತಿ ಮನೆ ಕಡೆಯಿಂದ ಏನು ಕೊಡ್ಬೋದು ಆಪ್ಷನ್?
ಏನೋ ಒಂದು ಅರ್ಧ ಅರ್ಧ ಎಕರೆ ಜಮೀನು ಕೊಡ್ಬೋದು.
ಅರ್ಧ ಎಕರೆ ಅರ್ಧ ಎಕರೆ ತಗೊಂಡು ಎಷ್ಟು ಜನ ಅವ್ರೆ?
ನಂಬರ್ ಹಾಕ್ಸಿದೆ, ಬೇಕಾದ್ರೆ ಯಾವಾಗ ಬೇಕಾದ್ರೆ.
ಏ ಸಾಕಾಗಿರೋ ಪ್ಲೇಸ್ ಇವಾಗ ಮಳೆ ಟೈಮ್ಗೆ ಸೈಕಾಗೈತಿ.
ಒಂದ್ ಎಲೆ ಮುಚ್ಚಾಮಿ. ಒಂದ್ ಎಷ್ಟೊತ್ತು ಅಂತ ಮಾಡ್ತೀಯ ಆಂಟಿ?
ನಡ್ಯಕ ಹೋಗ ಕಾಕ.
ನೋಡಿ, ಈಗ ಎರಡನೇ ಪೂಜೆನ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಎಲ್ಲ ರೆಡಿ ಕೂಡ ಆಗಿದೆ. ಹಾಗಾಗಿ ನಾನ್ ವೆಜ್ನ ಮಾಡುವಂಥದ್ದು, ಮುದ್ದೆ ಮತ್ತು ಅನ್ನ ಸಾಂಬಾರು, ನಾವು ಏನೇನು ಮಾಡಿರ್ತೀವೋ ಅದನ್ನೆಲ್ಲ ತೊಗೊಬಂದು ಸ್ವಲ್ಪ ಸ್ವಲ್ಪ ದೇವಿಗೆ ಎಡೆ ಇಟ್ಬಿಟ್ಟು ಪೂಜೆನ ಮಾಡುವಂಥದ್ದು.
ಬಿಸಿನೀರು ಖಾರ ಚೆನ್ನಾಗಿಲ್ವಂತೆ ಕಣಕ, ಚೆನ್ನಾಗಿಲ್ಲಪ್ಪ.
ಏಯ್.
ಖಾರ ಕಣೆ.
ಹ್ಮ್ ನೋಡಿ ಫ್ರೆಂಡ್ಸ್, ನಮ್ಮ ಪ್ರೇಮಕ್ಕ.
ಅಳ್ತಾ ಇಲ್ಲ.
ಹ್ಮ್ ಎಷ್ಟೇ ಒಂದು ರೂಢಿ ಮೇಲೆ ಅಳಲ್ಲ.
ಹ್ಞೂ ತಗೋಣ.
ಅಳ್ತಾ ಇಲ್ಲ ಬಿಡಿ.
ಇದು ನಾಯಿ ನಗ್ತದೆ.
ಅದು
ಅದನ್ನ ಕಲ್ತಗಳ.
ನೋಡಿ, ಈಗ ಪೂಜೆನ ಮಾಡ್ತಾ ಇರುವಂಥದ್ದು. ಎಲ್ಲವನ್ನು ಕೂಡ ನೋಡಿ ಎಡೆ ಇಟ್ಬಿಟ್ಟು ಮತ್ತೊಮ್ಮೆ ಕಾಯಿನ ಹೊಡೆದ್ಬಿಟ್ಟು ಪೂಜೆನ ಮಾಡುವಂಥದ್ದು. ಯಾವ ರೀತಿ ಪೂಜೆನ ಮಾಡ್ತಾರೆ ಅಂತ ಅಂದ್ಬಿಟ್ಟು ಮಾಡಿಟ್ಟಿರುವಂತಹ ಅಡುಗೆನ ತೊಗೊಬಂದು ಇಲ್ಲಿ ಎಡೆನ ಇಟ್ಬಿಟ್ಟು ಎರಡನೇ ಸರಿ ಅಂತ ಅಂದ್ಬಿಟ್ಟು ಪೂಜೆನ ಮಾಡಿಬಿಟ್ಟು ನಾವು ಇಲ್ಲಿ ಆಮೇಲೇನೆ ಊಟನ ಮಾಡುವಂಥದ್ದು.
ಗುಂಡ.
ಅಲ್ಲಿವರೆಗೂ ಏನೂ ತಿನ್ನೋ ಹಾಗಿಲ್ಲ. ದೇವಿಗೆ ಎಡೆ ಇಡೋವರೆಗೂ ಯಾರೂ ಏನು ತಿನ್ನೋ ಹಾಗಿಲ್ಲ. ಹಾಗಾಗಿ ಇಲ್ಲಿ ಎಲ್ಲವನ್ನು ಕೂಡ ಇಟ್ಬಿಟ್ಟು ಪೂಜೆನ ಮಾಡ್ತಾ ಇರುವಂಥದ್ದು. ಪೂಜೆ ಎಲ್ಲ ಆದಮೇಲೆ ನೋಡಿ ಎಲ್ಲರೂ ಕೂಡ ಕೂತ್ಕೊಂಡು ಊಟನ ಮಾಡ್ತಾಯಿದ್ದಾರೆ. ಇಲ್ಲಿ ಹೊಲ್ದ ಹತ್ರನೇ ಅಡುಗೆ ಮಾಡಿ ಊಟ ಮಾಡೋದು ಅಂದರೆ ತುಂಬಾ ಚೆನ್ನಾಗಿರುತ್ತೆ.
ಅಂತ ಮಾತ್ರ ಮೊಸರು.
ನೋಡಿ, ಇಲ್ಲಿ ನಾನಂತೂ ನಾನ್ ವೆಜ್ ತಿನ್ನೋದಿಲ್ಲ, ಹಾಗಾಗಿ ನಾನು ಮಾತ್ರ, ಎಲ್ಲರೂ ನಾನ್ ವೆಜ್ ತಿಂದಿದ್ದಾರೆ, ನಾನು ಮಾತ್ರ ಮೊಸರಲ್ಲಿ ಮುದ್ದೆನ ತಿಂತಾ ಇದ್ದೀನಿ. ಹಾಗೆಯೇ ಹೊಲ್ದ ಹತ್ರ ಅಡುಗೆ ಮಾಡಿ ಊಟ ಮಾಡೋದು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ನನ್ನ ಮಗ ಸ್ಕೂಲಿಗೆ ಹೋಗಿದ್ದ. ನನ್ನ ಮಗನೂ ನಮ್ಮ ಮನೆಯವ್ರಿಗೆ ಏನೋ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಬಂದಿರಲಿಲ್ಲ. ಲಾಸ್ಟಲ್ಲಿ ಅವರು ಒಂದು ಐದು ಗಂಟೆ ಮೇಲೆ ಬಂದರು. ನೋಡಿ, ಇಲ್ಲಿ ಇವಾಗ ಬಂದು ಊಟನ ಮಾಡ್ತಾಯಿದ್ದಾರೆ ನಮ್ಮ ಆಂಟಿಯರು ಎಲ್ಲರೂ ಕೂಡ. ಅವರು ಕೂಡ ಲಾಸ್ಟಲ್ಲೇ ತಿಂದರು. ನಾವು ಮಾತ್ರ ಫಸ್ಟು ತಿಂದ್ಬಿಟ್ಟು ನಾನು ಎರಡಕ್ಕೆ ಕೂಡ ಇನ್ನೂ ಹಾಕೋತಾ ಇದ್ದೀನಿ.
ಗೊತ್ತಿತ್ತು.
ಹಾಕು.
ತೆಂಗಿನಕಾಯಿನೂ
ಬಾಳೆಹಣ್ಣು ಕೊಡೋಗಲ್ಲವೇ?
ಯಾಕ ಕೊಡೋಗು.
ಏ ಬಿಡು, ಬರ್ತಾಳ ನಾಳೆಗೆ.
ಯಾರು
ನೇತ್ರ ಅಮ್ಮ ಅಮ್ಮ ಎಲೆ
ತಗೊಂಡೋಗ್ರಿ ಸಾಂಬಾರು ಚೆನ್ನಾಗಿಲ್ಲ.
ನೀರು ಕುಡಿಯಬೇಕಮ್ಮ.
ಹೋಗೋಣ.
ಇವಾಗ ಊಟ ಎಲ್ಲ ಮುಗೀತು, ಎಲ್ಲರೂ ಕೂಡ ಊಟ ಕೂಡ ಮಾಡಿದ್ರು. ಸಂಜೆ ಐದೂವರೆ ಆಗಿತ್ತು. ಇವಾಗ ಎಲ್ಲವನ್ನೂ ಕೂಡ ಪ್ಯಾಕ್ ಮಾಡ್ಕೊತಾ ಇದ್ದಾರೆ. ಮನೆಗೆ ಹೋಗೋದಕ್ಕೆ ಪಾತ್ರೆಗಳನ್ನೆಲ್ಲ ತೊಗೊಂಡು ಕಾರೊಳಗಡೆ ಎಲ್ಲನೂ ಇಡ್ತಾ ಇದ್ದಾರೆ. ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಹೊರಡ್ತಾ ಇದ್ದಾರೆ.
ಆ ಥರ ಅಲ್ಲ ದನಗಳಿಗೆ.
ಹೋಗ್ರಿ.
ವಿನಿ ಒಂದು ಸೇಮ್ ಹಂಗೆ ಬಿಡು.
ನಿಮ್ಮ ಮುಂದೆ ಕೂತ್ಕೊಂತೀರಾ?
ಇಲ್ಲ,
ಮುಂದೆ ಕುತ್ಕೊಂತೀನಿ, ನೀವು ಹೋಗ್ರಿ ಹಿಂದೆಗಡೆ.
ಕೂತ್ಕೊಳ್ರಿ ಆಯ್ತು.
ಈಗ ಮನೆ ಹತ್ರ ಬಂದ್ವಿ.
ಹ್ಮ್ ನಿಂಗೆ ಯಾವಾಗ ಲಾಗ್ ಮಾಡೋದು?
ಮನೆ ಹತ್ರ ಹೋಗ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಕಾಫಿ ಗೀಫಿ ಕುಡ್ಕೊಂಡು ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಮನೆ ಹತ್ರ ಕೂಡ ಇಲ್ಲಿ ಬಂದಿದ್ದೀವಿ.
ಗಂಧದ ಗಂಧದ ಮರ.
ಹ್ಞೂ, ಇಷ್ಟಿಷ್ಟಪ್ಪ ಅವೇ.
ಯಾರ್?
ಬಾಯ್ ತೋರಿಸ್ತೀನಿ.
ಎಲ್ಲ ಬರೀ ರೆಡ್ಡೆ.
ನಿಜ ಸುದೀರ್ ಕಾಣ್ತಿಲ್ವಾ ಅಲ್ಲಿ?
ನಮ್ಮ ಹರೀಶ್ ಅವರು, ಹರೀಶ್ ನಾಯಕ್ ಅವರು ಜೋಕ್ ಅಂತ ಜೋಕ್ ಕಿಲ್ಲರು.
ಒಡ್ಕ ಆಯ್ತಾ? ಒಳ್ಳೆ ಚೆನ್ನಾಗಾಯ್ತಲ್ಲ. ಒಡ್ಕಡಿದಾಗ ಹಿಂದೆ ಕೂತ್ಕೊಂತೀನಿ.
ಮನೆ ಹತ್ರ ಹೋಗಿ ಟೀನ ಮಾಡಿಕೊಟ್ರು. ಟೀನ ಕುಡ್ಕೊಂಡು ಹಾಗೆಯೇ ಮಾವಿನ ಹಣ್ಣು ಹಾಗೆಯೇ ಏನೇನೋ ಕೊಟ್ಟರು, ಅದನ್ನೆಲ್ಲ ತೊಗೊಂಡು ನಾವು ಈಗ ನಮ್ಮ ಮನೆಗೆ ನೆಲಮಂಗ್ಲಕ್ಕೆ ಬರ್ತಾ ಇರುವಂಥದ್ದು. ಅಲ್ಲಿ ಕುಮಾರ ಏನಾದರೂ ಸ್ನ್ಯಾಕ್ಸ್ ಕೊಡ್ತೀನಿ, ನೀನು ಏನು ತಿಂದಿಲ್ಲ ಅಂತ ಹೇಳಿ ಕರ್ಕೊಬಂದಿದ್ದಾರೆ ಇಲ್ಲಿ.
ನಾವು ಇವಾಗ ನೋಡಿ ಪಾನಿಪುರಿ ತಿಂತಾ ಇದೀವಿ ಎಲ್ಲರೂ.
ನೀನು ನೀನು ತಿಂತಾ ಇಲ್ವಲ್ಲ?
ಚೇರ್ಸ್. ಓಯ್, ಊಟ ಈಗ ಮಾಡ್ಬಿಡಿ ಇಲ್ಲೇನೆ.
ಏನು ಊಟ? ಏನಿದು ಹೋಟ್ಲ ನಿನಗೆ?
ಅಲ್ಲ, ಇಲ್ಲೇನೆ ಮಾಡ್ಕೊಂಡು ಹೊರಟೋಗಿ ನಮ್ಮ. ಹಾಂ, ನಾನು ನಾನು ಏನನ್ನ ಕೈ ಹಿಡ್ದಿದ್ದೀರ ನಿಮ್ಗೆ? ಹ್ಞೂ, ಹ್ಞೂ, ಸುಮ್ಮನೆ
ನೀನು ಚೆನ್ನಾಯ್ತಲ್ವೇನೆ?
ಏನ್ ತಿನ್ನಂಗಿರ್ಲಿಲ್ವೇ? ನಂಗೆ ಹೊಟ್ಟೆ ಅಂತ ತಿಂದೆ. ಈ ಹೊಟ್ಟೆ ತುಂಬ ಊಟ ಊಟ ಮಾಡ್ಬೇಕು ಅಂದ್ರೆ ಹೋಟ್ಲು.
ನೀವು ಕೂಸ್ಕೊತೀನಿ ನೋಡಿ ಬಡವ.
ಹೇಳಿ ಊಟ ಬೇಕು ಅಂತ
ಈ ಮನೆಗೆ ಹೋಗಿ ತಿರ್ಗಾ.
ಹೊಟ್ಟೆ ತುಂಬ ಊಟ ಮಾಡ್ಬಿಟ್ಟು ಗೋಬಿ ತಿಂತಾಳು ಹೊಟ್ಟೆ.
ಅಲ್ಲ, ನೀನು ಇವಾಗ ಮನೆಗೆ ಹೋಗಿ ಹಾಂ, ಅದೇ ಸುಮ್ಮನೆ ಏನೋ ಆಸೆ ಭಾಸದೆ ಕರ್ಮ ಜಾಡಿಸ್ತದೆ, ಏನು ಮಾಡೋಕ್ಕಾಗಲ್ಲ.
ನಂಗೆ ಹೊಟ್ಟೆ ತುಂಬ ನಿಜ.
ಹಾಂ, ಈಗ ನೀನು ಹೊಟ್ಟೆ ಹಸ್ಕೊಂಡಿದ್ಯಾ? ನೀನು ಹೊಟ್ಟೆ ನೀನು ತಿನ್ನೋದ್ರಾಗ ಒಂದು ಅರ್ಥ ಆಯ್ತು.
ನಾನು ಮನೇಲಿ ಮಾಡಿದ್ದೀನಿ
ಯಾಕೆ ಕಾರು
ಮನೆಗೆ ಹೋಗಿ ಏನು ಮಾಡ್ತೀಯ ಈಗ?
ಮಾಡಿದ್ದೀನಿ ಬೆಳಗ್ಗೆ.
ಯಾವ ಬೆಳಗ್ಗೆ ಹೊತ್ತೇ ಮಾಡ್ಬಿಟ್ಟ
ಇನ್ನೇನು ಅವರು ಉಂಡವ್ರೆ, ಚಿನ್ನಿಯವ್ರು ಇನ್ನೇನು ಉಂಟಾರೆ.
ಒಂದು ಪಾವು ಅಕ್ಕಿ, ಒಂದು ಟೊಮೊಟೊ ಗೊಜ್ಜು.
ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you, take care, good night, bye.